ANMR ನ್ಯೂಸ್ಗೆ ಸ್ವಾಗತ.
ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಒಂದು ಕ್ಷಣ. ಈ ಒಂದು ಹರಿಶ್ಚಂದ್ರ ಘಾಟ್ನ ವಿದ್ಯುತ್ ಚಿತಾಗಾರದ ಭೂಮಿ ಪೂಜೆಯ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಗರಸಭೆಯ ಮಾಜಿ, ನಾನು ನಿರಂತರವಾಗಿ ಏನೇ ಒಂದು ಕೆಲಸ ಮಾಡಿದ್ರೆ ನಾನು ಯಾವತ್ತೂ ಈ ಕ್ಷಣಕ್ಕೆ ಇವತ್ತಿಗೆ ನಾನು ಆಲೋಚನೆ ಮಾಡಲ್ಲ. ಬಹುಶಃ ಅದು ನಮ್ಮ ಕುಟುಂಬದಲ್ಲಿ ನಮ್ಮ ತಾತ ಅವರಿಂದ ಹಿಡಿದು ನಮ್ಮ ತಂದೆಯವರಿಂದ ಬಂದಿರತಕ್ಕಂಥ ಒಂದು ಆಲೋಚನಾ ಶಕ್ತಿ. ಅದು ಭವಿಷ್ಯತ್ತಿನ ಬಗ್ಗೆ ಯೋಚನೆ ಮಾಡಿ ಚಿಂತಾಮಣಿ ನಗರ, ಚಿಂತಾಮಣಿ ತಾಲೂಕು ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ದಿವಂಗತ MC Anjaneya Reddy ಅವರು ಒಂದು ಭದ್ರವಾದಂಥ ಬುನಾದಿ ಎಲ್ಲ ಕ್ಷೇತ್ರಗಳಲ್ಲಿ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಮೂಲಭೂತ ಸೌಲಭ್ಯ ಇವೆಲ್ಲ ವಿಚಾರದಲ್ಲಿ ಎಲ್ಲ ಜಾತಿ ಜನಾಂಗದ ಸಮುದಾಯಗಳನ್ನು ಒಟ್ಟಿಗೆ ಕರ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು ಅವರ ದೂರದೃಷ್ಟಿ. ತಮಗೆ ಗೊತ್ತಿದೆ, NR ಬಡಾವಣೆ, NR ಬಡಾವಣೆ ಯಾರು ನಿರ್ಮಾಣ ಮಾಡಿದ್ರು? ಅಲ್ಲಿ ಸಿವಿಕ್ ಕಮ್ಯುನಿಟಿ ಸೈಟ್ ಯಾವ್ಯಾವ ಜಾತಿ ವರ್ಗದವರಿಗೆ ಆ ಕಾಲದಲ್ಲೇ ಸೈಟನ್ನು ನಿಗದಿ ಮಾಡಿದ್ರು ಅಂತಕ್ಕಂಥದ್ದು ತಮಗೆಲ್ರಿಗೂ, ಹಿರಿಯರಿಗೆಲ್ರಿಗೂ ಗೊತ್ತಿದೆ. ಗೀತಾ ಮಂದಿರ ಇರ್ಬೋದು, ಅಲ್ಲಿ ಮುಸ್ಲಿಮಾನರಿಗೊಂದು ಜಾಗ ಕೊಟ್ಟು ದೃಷ್ಟಿಯಲ್ಲಿ ಎಲ್ಲರಿಗೂ ಒಂದು ಅವಕಾಶ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಆಲೋಚನೆ ಮಾಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ತಂದೆಯವರು ಈಗೇನು ರಾಘವೇಂದ್ರ ಸ್ವಾಮಿ ಮಠ ಇದೆ, ಆ ಜಾಗ ಹಿಂದೆ ಕಾಂಗ್ರೆಸ್ ಪಕ್ಷದ ಆಫೀಸ್ ಮಾಡಬೇಕು ಅಂತಕ್ಕಂಥದ್ದು ಇತ್ತು. ಆದರೆ ಅವರು ಆ ಸಂದರ್ಭದಲ್ಲಿ ಇಲ್ಲ, ಇಲ್ಲಿ ರಾಘವೇಂದ್ರ ಸ್ವಾಮಿಯವರ ಮಠ ಆಗಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿ ಆ ಸಂದರ್ಭದಲ್ಲಿ ಅದಕ್ಕೆ ಎಲ್ಲ ಸಹಕಾರವನ್ನು ಕೊಟ್ಟು ಇವತ್ತಿಗೂ ಅವ್ರನ್ನ ಏನೋ ವೈಸ್ ಪ್ರೆಸಿಡೆಂಟ್ ಏನೋ ಮಾಡಿದ್ರು, ಅದೇನಿದೆ ನನಗೆ ಗೊತ್ತಿಲ್ಲ. ಇದಾರ ನಮ್ಮ ತಂದೆಯವರು ಈಗಲೂ ಅಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿ ಮಠದ ಇದು ಅವತ್ತಿಗೆ ಅದು ನಗರದ ಬೆಳೀತಕ್ಕಂಥ ಭಾಗ. ಇವತ್ತು ಅದು ಎಷ್ಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಈ ರೀತಿ ಸದಾ ಎಲ್ಲ ಜಾತಿ ವರ್ಗದ ಜನರಿಗೆ ಏನು ನಿರೀಕ್ಷೆ ಇದೆ ಮತ್ತು ಏನು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಮನಗಂಡು ಮಾಡುವಂಥದ್ದು. ನಾನು 2004ರಲ್ಲಿ ಶಾಸಕರಾದಂಥ ಸಂದರ್ಭದಲ್ಲಿ ನನಗೆ ಈ ಟಿಪ್ಪು ನಗರ, ಚೌಡರೆಡ್ಡಿಪಾಳ್ಯ ಭಾಗದ ನಮ್ಮ ಮುಸಲ್ಮಾನ್ ಬಾಂಧವರು ಕೆಲವರು ಮುಖಂಡರು ಬಂದು ನಮಗೆ ಒಂದು ಕಬ್ರಸ್ತಾನ್ಗೆ ಜಾಗ ಬೇಕು, ನಮಗೆ ಈ ಕಡೆಯಿಂದ ಬಾಗೇಪಲ್ಲಿ ಸರ್ಕಲ್ವರೆಗೂ ನಾವು ತಗೊಂಡು ಹೋಗ್ಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ನಾನು ಈ ಕಡೆ ಭಾಗಗಳಲ್ಲಿ ಎಲ್ಲಿ ಜಮೀನಿದೆ ಅಂತ ನೋಡೋಣ ಅಂತ ಪ್ರಯತ್ನ ಪಟ್ಟು ಕಡೆಗೆ ಕರೇಪಲ್ಲಿ ಹತ್ರ ಸರ್ವೆ ನಂಬರ್ 128 ಇರಬೇಕು, ಅಲ್ಲಿ ಜಾಗ ಇದೆ ಅಂತ ಹೇಳಿ ಅಲ್ಲಿ ಸರ್ವೆ ಮಾಡಿಸುವಂಥ ಪ್ರಯತ್ನ ಮಾಡಿ ನನ್ನ ಆಲೋಚನೆ ಏನಿತ್ತು ಅಂದರೆ ಸುಮಾರು 6 ಎಕರೆ ಹಿಂದೂ ಸ್ಮಶಾನಕ್ಕೆ, ಆ ಭಾಗದಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಸ್ಮಶಾನಕ್ಕೆ ಮಾಡಬೇಕು. ಸುಮಾರು 4 ಎಕರೆ 3 ಎಕರೆ ಯಾಕೆ ಕ್ರಿಮೋಟೋರಿಯಂ ಮಾಡಬಾರ್ದು ಅಂತೇಳಿ ನಾನು ಅವಾಗಲೇ ಜಿಲ್ಲಾಧಿಕಾರಿಗಳಿಗೆ ಪತ್ರ ಕೊಟ್ಟು ಅಲ್ಲೆಲ್ಲ ಸರ್ವೆ ಮಾಡುವಂಥದ್ದು ಮತ್ತೊಂದು ಪ್ರಯತ್ನ ಪಟ್ವಿ. ಆದರೆ ಅಲ್ಲಿ ಏನಾಗಿತ್ತು, ಕೆಲವೆಲ್ಲ ಭಾಳ ಹಿಂದೆನೇ ಅದು ತೋಪದು, ಖರಾಬ್ ತೋಪದು, ಕೆಲವರಿಗೆ ಮಂಜೂರಾಗಿದೆ ಅಂಥೇಳಿ ಕೆಲವರು ಕೋರ್ಟ್ ಆದೇಶಗಳು ಇವೆಲ್ಲ ಗೊಂದಲಗಳಿದ್ದರಿಂದ ಸುಮಾರು ಒಂದು 7-8 ಸಭೆಗಳನ್ನು ನಾನು ಮಾಡಿ ಅಧಿಕಾರಿಗಳ ಮೇಲೆ ಒತ್ತಡವನ್ನು ತರುವಂಥದ್ದು ಮಾಡಿದ್ದೇನೆ. ಸೌಂಡ್ ಕಮ್ಮಿ ಮಾಡಿ ಅಧಿಕಾರಿಗಳ ಮೇಲೆ ಒತ್ತಡ ತಂದು ನಿರಂತರ ಪ್ರಯತ್ನ ಪಟ್ಟೆ. ಆದರೆ ಅದು ಕಾರ್ಯ ಸಾಧು ಆಗಲಿಲ್ಲ. ಅದು ನನ್ನ ಕನಸು ಅದೇ ರೀತಿಯಾಗಿ ಉಳಿದೋಯ್ತು. ನಂತರ ತಮಗೆ ಗೊತ್ತಿದೆ, 2 ಬಾರಿ ಚುನಾವಣೆಯಲ್ಲಿ ನಮಗೆ ಹಿನ್ನಡೆ ಆಯಿತು. ಇಲ್ಲಿ ಇದರ ಹಿನ್ನೆಲೆ ತಮಗೆ ಗೊತ್ತಿರಬೇಕು. ಮೂಲವಾಗಿ ಅಂಜನಿ ಎಕ್ಸ್ಟೆನ್ಷನಲ್ಲಿ ವೈಶ್ಯ ಏನೋ ಸ್ಮಶಾನ ಅಂಥೇಳಿ ಆ ಕಾಲದಲ್ಲಿ 20 ಕುಂಟೆ, 10 ಕುಂಟೆನೋ 20 ಕುಂಟೆನೋ ಜಾಗ ಇತ್ತು. ನಮ್ಮ ತಾತ ಅವ್ರ ಕಾಲದಲ್ಲಿ ಮುನ್ಸಿಪಲ್ ಅಧ್ಯಕ್ಷರಿರುವಂಥ ಸಂದರ್ಭದಲ್ಲಿ ಅದು ಬೆಳವಣಿಗೆ ಆಗ್ತಾ ಇದೆ, ಅಲ್ಲಿ ಬೇಡ ಅಂತ ಹೇಳಿದಾಗ ಇದು ಪರ್ಯಾಯವಾಗಿ ಇದನ್ನು ಇಲ್ಲಿ ಕೊಡುವಂಥ ಕೆಲಸ ಆ ಕಾಲದಲ್ಲೇ ಆಗಿರುವಂಥದ್ದು. ಇಲ್ಲಿರ್ತಕ್ಕಂಥ ಸ್ಥಳೀಕರಿಗೆ, ಹಳಬರಿಗೆ ಅದರ ವಸ್ತುಸ್ಥಿತಿ ಗೊತ್ತು. ಯಾರೋ ನಿನ್ನೆ ಮೊನ್ನೆ ಬೇರೆ ಊರುಗಳಿಂದ ಬಂದಿರೋರಿಗೆ ವಿನಾಕಾರಣ ನಮ್ಮ ಕುಟುಂಬದ ಮೇಲೆ ಆಪಾದನೆ ಮಾಡೋವಂಥವ್ರಿಗೆ ಆ ವಿಚಾರಗಳು ಯಾವುದು ಚರಿತ್ರೆ ಗೊತ್ತಿರಲ್ಲ. ಏನು ಈ ಊರು ಬದಲಾವಣೆ ಆಯಿತು ಅಂತಕ್ಕಂಥದ್ದು ಅವ್ರಿಗೆ ಯಾವುದು ಮಾಹಿತಿ ಇರೋದಿಲ್ಲ. ಅವ್ರಿಗೆ ಏನು ಬಾಯಿಗೆ ತೋಚುತ್ತೋ ಏನು ತಲೆಗೆ ಬರುತ್ತೋ ಅದನ್ನು ಮಾತಾಡ್ತಾ ಇರುವಂಥದ್ದು. ಆದರೆ ಇಲ್ಲಿ ಊರು ಈ ರೀತಿ ಬೆಳವಣಿಗೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಇಲ್ಲಿ ನಾವು ಹಳೆ ಪದ್ಧತಿಗಳಲ್ಲಿ ಇಲ್ಲಿ ನಾವೇನು ಶವ ಸಂಸ್ಕಾರ ಮಾಡುವಂಥದ್ದು, ಏನು ನಾವು ನಮ್ಮ ಶಾಸ್ತ್ರೋಕ್ತವಾಗಿ ಮಾಡುವಂಥದ್ದು, ಇವತ್ತು ಸುಡುವಂಥ ಸಂದರ್ಭದಲ್ಲಿ ಗಾಳಿಗೆ ಮತ್ತೊಂದು ತೊಂದರೆ ಆಗುತ್ತೆ ಅಂತಕ್ಕಂಥದ್ದು ಅವರು ಹೇಳಿರ್ತಕ್ಕಂಥ ವಿಚಾರನೂ ವಾಸ್ತವಿಕ. ನಾವು ಅದನ್ನು ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಆದರೆ ಹಂಗಂತ ಹೇಳಿ ಇವತ್ತು ಊರು ಬೆಳೆದಂಗೆಲ್ಲ ನಾವು ಹೊರಗೆ ಹೋಗೋಕ್ಕಾಗೋದಿಲ್ಲ. ಅದಕ್ಕೇನು ವೈಜ್ಞಾನಿಕವಾಗಿ ಅದಕ್ಕೇನು ಅವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಏನು ಮಾಡಬೇಕು ಅಂತಕ್ಕಂಥ ಆಲೋಚನೆಯನ್ನು ಮಾಡಬೇಕು.
ನನ್ನ ಕನಸು ಅಲ್ಲಿ ಏನು ಕನಸು ಕಟ್ಕೊಂಡಿದ್ದೆ ಅದು ನನಸಾಗಲಿಲ್ಲ. ಆಗ ನಾನು ಅಕ್ಷಯ್ ಹೇಳ್ದಂಗೆ ಇಲ್ಲಿ ಗೊಂದಲ ಆದಂಥ ಸಂದರ್ಭದಲ್ಲಿ ಅವರೆಲ್ಲರೂ ನನ್ನ ಹತ್ರ ಆನಂದು ಇವರೆಲ್ಲರೂ ಬಂದು ನನಗೆ ಫೋನ್ ಮಾಡಿ ಈ ಥರ ತೊಂದರೆ ಆಗ್ತಿದೆ ಅಂತೇಳಿ ಸುರೇಶ್ ಇವರೆಲ್ಲರೂ ಎಲ್ಲರೂ ನಮ್ಮ ನಗರಸಭಾ ಸದಸ್ಯರು ಇವರೆಲ್ಲ ಹೇಳಿದರು. ಹಿರಿಯರೆಲ್ಲ ಹೇಳಿದಾಗ ನಾನು ಇಲ್ಲಿ ನಾನೇ ಸ್ವತಃ ಅವತ್ತು ಇಲ್ಲಿ ಬಂದು ಅವ್ರಿಗೆಲ್ಲ ಹೇಳಿದೆ, ನಾನಿಲ್ಲ ನಿಮ್ಗೆ ಯಾಕೆ ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡ್ತೀವಿ ಅಂಥೇಳಿ ತಾತ್ಕಾಲಿಕವಾಗಿ ಒಂದು ಚಿಮಣಿ ಮಾಡಬೇಕು ಅಂಥೇಳಿ ಚಿಮಣಿ ಮಾಡ್ತೀವಿ ಅಂಥೇಳಿ ಅದರದ್ದು ಚರ್ಚೆ ಮಾಡಿದ್ರು. ಆಗ ನಾನು ಬೆಂಗಳೂರಿನಲ್ಲಿ ಯಾರು ಇದನ್ನು ಡಿಸೈನ್ ಮಾಡ್ತಾರೆ ಅಂಥೇಳಿ ನಾನು ಅವತ್ತಿನ MLA ಆಗಿರಲಿಲ್ಲ. ಆದರೆ ಒಂದು ಪ್ರಯತ್ನ ಎಷ್ಟಾಗ್ಬೋದು ಆಗ್ಬೋದು, ಏನು ತಯಾರಿ ಮಾಡ್ಕೋಬೇಕು ಅಂಥೇಳಿ ಪ್ರಭಾಕರನ್ ಅಂಥೇಳಿ ಅವರು ಸುಮಾರಿಗೆ 85-88 ವರ್ಷ ಅವರು. ನಾನು ಅವರನ್ನು ನಮ್ಮ ಈಗೇನು ನಮ್ಮ ಪ್ರೈವೇಟ್ ಸೆಕ್ರೆಟರಿ ಹಿಂದೆ ನಮ್ಮ ರಾಮೇಗೌಡರು ಇಲ್ಲಿ ಕಮಿಷನರ್ ಇದ್ದರು, ಅವ್ರು ಕೇಳಿ ಅವರ ಕಾಂಟ್ಯಾಕ್ಟ್ ತಗೊಂಡು ಅವ್ರನ್ನ ಮಾತಾಡಿ ಪಾಪ ಅವ್ರಿಗೆ ಆಶ್ಚರ್ಯ, ಇವ್ರು ಇನ್ನೂ MLA ಎಲ್ಲ ಇವರು ಸೋತಿದ್ದಾರೆ, ಆಗಲೇ ಇದಕ್ಕೇನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹುಶಃ ಅವ್ರಿಗೆ ನಂಬಿಕೆ ಇರಲಿಲ್ಲ. ಯಾಕಂದರೆ ಅವರೆಲ್ಲ ಅನುಭವ ಇರುವಂಥವ್ರು, ಹಿರಿಯರು. ಆದರೆ ಅವತ್ತು ನಾವು ಅವರ ಸಂಪರ್ಕ ಇಟ್ಕೊಂಡು ಮಾಡಬೇಕು ಅಂತ ಮಾತಾಡಿ ಒಂದು ಅಂದಾಜು ಎಷ್ಟಾಗ್ಬೋದು ಅಂಥೇಳಿ ನನಗೆ ಅವ್ರು ಎಲ್ಲೆಲ್ಲಿ ಮಾಡಿದರು ಅದೆಲ್ಲ ನನಗೆ ಇಮೇಲ್ ಮಾಡಿ ಅದೆಲ್ಲ ಮಾಹಿತಿ ಕೊಟ್ಟಿದ್ದರು. ಚುನಾವಣೆ ಆದಮೇಲೆ ತಮ್ಮೆಲ್ಲರ ಸಹಕಾರದಿಂದ ನಮಗೆ ಅವಕಾಶ ಬಂದಿದೆ ಮತ್ತು ಮಂತ್ರಿ ಆಗುವಂಥ ಅವಕಾಶ ಬಂತು. ತಕ್ಷಣ ನಾನು ಈ ಕೆಲಸ ಕೈಗೆತ್ಕೋಬೇಕು, ಯಾಕಂದರೆ ಒಂದು 6 ತಿಂಗಳು ಸುಮ್ಮನೆ ಇದ್ದರೆ ಇನ್ನು ಮತ್ತೆ ಒಂದು 6 ತಿಂಗಳಿಗೆ ಒಂದು ಸಮಸ್ಯೆ ಉದ್ಭವ ಆಗ್ತಿತ್ತು. ಆನಂದ್ ಫೋನ್ ಮಾಡೋದು, ಅಕ್ಷಯ್ ಫೋನ್ ಮಾಡೋದು, ಇನ್ನು ಕೆಲವರೆಲ್ಲರೂ ಸ್ನೇಹಿತರೆಲ್ಲರೂ, ಜಿತೇಂದ್ರ ಇವರೆಲ್ಲ ಹುಡುಗರು ಎಲ್ಲರೂ ಸರ್ ಹಿಂಗೆ ತೊಂದರೆ ಆಗ್ತಾಯಿದೆ, ಹಿಂಗೆ ಸಮಸ್ಯೆ ಆಗ್ತಾಯಿದೆ ಅಂತೇಳಿ ಹೇಳುವಂಥದ್ದು ಆಗ್ತಾಯಿತ್ತು. ಅದರಿಂದ ಇದಕ್ಕೊಂದು ಪರಿಹಾರ ಕಂಡ್ಕೋಬೇಕು ಅಂಥೇಳಿ ನಾವು ಏನಾದರೂ ಮಾಡೋಣ ಅಂಥೇಳಿ ನಾನೇನು ಮಾಡಿದೆ, ಪ್ರಭಾಕರ್ ಅವ್ರನ್ನವ್ರು ಕರೆಸಿ ಇಲ್ಲಿ ಏನಾದರೂ ಮಾಡಿದ್ರೂ ಕೂಡ ನಾನು ಹೇಳ್ದಂಗೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಶಾಸ್ತ್ರೋಕ್ತವಾಗಿ ಏನು ಪದ್ಧತಿಗಳಿರ್ತವೆ, ಏನು ಕಾರ್ಯಗಳು ಮಾಡಬೇಕು, ಇವೆದಕ್ಕೂ ಒಂದು ವ್ಯವಸ್ಥಿತವಾಗಿ ಯಾವ ದಿಕ್ಕಿನಲ್ಲಿ ಏನು ಇರಬೇಕು ಅಂತಕ್ಕಂಥದ್ದು ಇವೆಲ್ಲ ಒಂದು ಅರ್ಥಪೂರ್ಣವಾಗಿ ಆಗಬೇಕು ಅಂಥೇಳಿ ಆಗ ನಾನು ಅವರಿಗೆ ಅಕ್ಷಯ್ನ ಮತ್ತು ಆನಂದ್ ಇವರೆಲ್ಲರನ್ನು ಪರಿಚಯ ಮಾಡಿಸಿ, ದಯವಿಟ್ಟು ನೀವು ಹಿರಿಯರನ್ನು ಕೇಳಿ ಇದು ಏನು ಯಾವ ರೀತಿ ವಿನ್ಯಾಸ ಮಾಡಿದ್ರೆ ಸೂಕ್ತ ಅಂಥೇಳಿ ವಿನ್ಯಾಸ ಮಾಡಿಸಿದಾಗ ಅವರು ಸುಮಾರು 5 ಕೋಟಿಗೆ ನಮ್ಗೆ ಅಂದಾಜಲ್ಲಿ ಅದಕ್ಕೆ ನಮ್ಮ ಅಲ್ಲಿ ಅಜಯ್ ಅಂಥೇಳಿ ಅವರು ಅಜಯ್ ನಾಗಭೂಷಣ್ ಅಂತೇಳಿ IAS officer, ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗಳಾಗಿದ್ದರು. ಅವರನ್ನು ನನ್ನ ಕಚೇರಿಗೆ ಕರೆಸ್ಕೊಂಡು ನನಗೆ ನೀವು ಇದಕ್ಕೆ ಅನುಮತಿ ಕೊಡಬೇಕು, ನಾವು ಇಲ್ಲ 15th finance ಆದರೂ ತೊಗೊಳ್ತೀವಿ, ಇಲ್ಲ ನಮಗೆ ಲೋನ್ ಕೊಡಿ ಅಂತ ಕೇಳಿದ್ರು. ಅವಾಗ ಅವ್ರು ಹೇಳಿದಾಗ ಇಲ್ಲ ಸರ್ ಲೆಟ್ರ್ ಕೊಡಿ ಅಂತ ಹೇಳಿದ್ರು. ಕಡೆಗೆ ನಾನು ಮಾಡಿದ ಪ್ರಯತ್ನಕ್ಕೆ ಅವರು ಸರ್ಕಾರನೇ ಇದಕ್ಕೆ ದುಡ್ಡು ತೆಗೆದಿಡ್ತೀವಿ ಸರ್ ಅಂಥೇಳಿ ಇಡೀ ರಾಜ್ಯದಲ್ಲಿ 32 ಕ್ರಿಮೇಟೋರಿಯಮ್ ಮಾಡುವಂಥದ್ದಕ್ಕೆ ಅವಕಾಶ ಆಯಿತು. ಯಾಕಂದರೆ ಆಮೇಲೆ ನಾವು ಏನು ಈಗ ಡಿಸೈನ್ ಮಾಡಿಸಿದ್ದೀವಿ, ವಿನ್ಯಾಸ ಮಾಡಿಸಿದ್ದೀವಿ, ಅದನ್ನೇ ಅವರು ಅಳವಡಿಸ್ಕೊಳ್ತೀವಿ ಅಂತಕ್ಕಂಥದ್ದು ಹೇಳಿದ್ರು. ನಮಗೆ ಅದು 4 ಕೋಟಿ ನಿಗದಿ ಮಾಡಿದ್ರು. ನಮಗೆ 1 ಕೋಟಿ ಜಾಸ್ತಿ ಯಾಕೆ ಆಗ್ತಾ ಇದೆ ಅಂದರೆ, ಇಲ್ಲಿ ಪ್ರಾರಂಭದಿಂದ ರಸ್ತೆ ಅಭಿವೃದ್ಧಿ ಇವೆಲ್ಲ ಒಂದು ವ್ಯವಸ್ಥಿತವಾಗಿ ಆಗಬೇಕು ಅಂತ ಹೇಳಿ ಆ ಕಡೆ ಈ ಕಡೆ ಇರ್ತಕ್ಕಂಥ ಸ್ಥಳವನ್ನು ಒಂದು ವ್ಯವಸ್ಥಿತವಾಗಿ ಬಳಸ್ಕೊಂಡು ನಾಳೆ ಒಂದು ಒಂದು ಒಳ್ಳೆ ಒಂದು ಆಕರ್ಷಣೀಯ ರೀತಿಯಲ್ಲಿ ಇದು ಇರಬೇಕು ಅಂತೇಳಿ ಅದಕ್ಕೆ ನಾವು ಹೆಚ್ಚುವರಿಯಾಗಿ ನಾವು ನಗರಸಭೆಯ 15 ಫೈನಾನ್ಸಲ್ಲಿ ಕೊಟ್ಟು ಇದು ಮಾಡಿದ್ವಿ. ಇದು ಕ್ಯಾಬಿನೆಟ್ಟಿಗೆ ಬಂದು 1.5 ವರ್ಷ ಆಯಿತು. ಕ್ಯಾಬಿನೆಟ್ಟಿಗೆ ಬಂದು 1.5 ವರ್ಷದಿಂದಲೇ ಅಪ್ರೂವ್ ಆಯಿತು. ನಂತರ ಅದು ಮೇಂಟೆನೆನ್ಸು ಮತ್ತೊಂದು ಇವೆಲ್ಲ ಸ್ವಲ್ಪ ಗೊಂದಲ ಆಗಿ ಏನು ಅದ್ರದ್ದು ಅಮೌಂಟ್ ಎಷ್ಟು ಯಾಕೆ ಅಂತಲ್ಲಿ ಮತ್ತೆ ಮತ್ತೆ ಪರಿಷ್ಕರಣೆ ಮಾಡಿ ಮತ್ತೆ ಕ್ಯಾಬಿನೆಟ್ಟಿಗೆ ಬರುವಂಥದ್ದಾಯಿತು. ಈ ರೀತಿಯಾಗಿ ಇದು ತಡ ಆಯಿತು. ಆಮೇಲೆ ಟೆಂಡರ್ ಪ್ರಕ್ರಿಯೆ ಸುಮಾರು 7-8 ತಿಂಗಳು ತಡ ಆಯಿತು. ನಮ್ಮದು ದೊಡ್ಡಬಳ್ಳಾಪುರದ್ದು ಒಟ್ಟಿಗೆ ಟೆಂಡರ್ ಮಾಡಿದರು. ಅಲ್ಲಿ ಟೆಂಡರ್ ಪ್ರಕ್ರಿಯೆಯಿಂದ ಈಗ 2.5 ವರ್ಷ ಆದಮೇಲೆ ಇವತ್ತು ಇದಕ್ಕೆ ಒಂದು ಅವಕಾಶ ಮಾಡ್ತಾಯಿದ್ದೀವಿ. ನಾನಿಲ್ಲಿ ತಮಗೆ ಹೇಳುವಂಥದ್ದಿಷ್ಟೇ, ನಾವು ಊರು ಬೆಳವಣಿಗೆ ಇವತ್ತು ಭಾಳ ವೇಗವಾಗಿ ಆಗ್ತಾ ಇದೆ. ಇವತ್ತು ಬ್ರಾಹ್ಮಣ ಮತ್ತು ವೈಶ್ಯ ಸಮಾಜದವರೇ ಹೆಚ್ಚು. ನಾವು ಸಣ್ಣ ಹುಡುಗರಾಗಿಂದ ನಾವು ನೋಡ್ತಾ ಇದ್ವಿ, ಈಗ ಯಾರು ಇದನ್ನು ಬಳಸ್ಕೊಳ್ತಾ ಇದ್ರು ಅಂತ. ಈಗ ಬೇರೆ ಬೇರೆ ಸಮುದಾಯದವರು ಕೂಡ ಇವತ್ತು ಸ್ಥಳದ ಅಭಾವ ಇರೋದ್ರಿಂದ ಅಲ್ಲಿ ಅವರು ಕೂಡ ಇವತ್ತು ಈ ಒಂದು ಅವರು ಕೂಡ ಇದನ್ನು ಮಾಡುವಂಥದ್ದನ್ನು ಅವರು ಕೂಡ ಇವತ್ತು ಈ ಕಾರ್ಯ ಮಾಡುವಂಥದ್ದು ಇದೆ. ಅದರಿಂದ ಇದು ನಾವು ಈಗ 2 ಫರ್ನೇಸ್ ಎಲ್ಲ ಮಾಡಿರೋದು ಅಲ್ಲಲ್ಲ, ಪ್ರಾವಿಷನ್ 2 ಫರ್ನೇಸ್ ಮಾಡಿದ್ವಿ. ಅಲ್ಲ, ಪ್ರಾವಿಷನ್ 2ಕ್ಕೆ ಮಾಡಿದ್ವಿ. ನಾವು 2 ಫರ್ನೇಸ್ಗೆ ಪ್ರಾವಿಷನ್ ಮಾಡಿದ್ವಿ. ಈಗ 1 ಫರ್ನೇಸ್ ಹಾಕ್ತೀವಿ. ಯಾಕಂದರೆ ಫರ್ನೇಸ್ ಹಾಕಿ ಉಪಯೋಗಿಸ್ಲಿಲ್ಲ ಅಂದರೆ ಕರೆಂಟ್ ಚಾರ್ಜ್ ಇವೆಲ್ಲ ಬರ್ತದೆ. ಈಗ ಇಷ್ಟು ದಿವಸ ನೀವೇ ಇದನ್ನು ನಿರ್ವಹಣೆ ಮಾಡ್ತಾಯಿದ್ರಿ. ಇದೆಲ್ಲ ಆದಮೇಲೆ ಬಹುಶಃ ನಾವು ನಗರಸಭೆಯವರು ಇದಕ್ಕೆ ಏನು ನಾವು, ಯಾಕಂದರೆ ಯಾವ ರೀತಿ ಇಲ್ಲಿ ಬಳಸುವಂಥದ್ದವ್ರಿಗೆ ದರ ಫಿಕ್ಸ್ ಮಾಡಬೇಕು. ದರ ಫಿಕ್ಸ್ ಮಾಡಿದ್ಮೇಲೆ ವಿದ್ಯುತ್ ಬಿಲ್ಲು ಜಾಸ್ತಿ ಬರ್ತದೆ. ಅದನ್ನು ನಗರಸಭೆಯವರೇ ನಾವು ಅದನ್ನು ನಿರ್ವಹಣೆ ಮಾಡುವಂಥದ್ದಕ್ಕೆ ನಗರಸಭೆಯವರೇ ಮಾಡಬೇಕಾಗತ್ತೆ. ಯಾಕಂದರೆ ನಾವು ಹೆಚ್ಚು ಹೊರೆನೂ ಜನರ ಮೇಲೆ ಹಾಕೋಕ್ಕಾಗೋದಿಲ್ಲ. ಒಂದು ಬೆಂಗಳೂರಲ್ಲಿ ಬೇರೆ ಕಡೆ ಯಾವ ರೀತಿ ಇದೆ ಅನ್ನೋದನ್ನು ಮತ್ತು ನಮ್ಮ ಚಿಂತಾಮಣಿಯ ಒಂದು ಇದಕ್ಕೆ ಅನುಗುಣವಾಗಿ ನಾವು ಎಷ್ಟು ಮಾಡ್ಬೋದು ಅಂತೇಳಿ ಅದಕ್ಕೊಂದು ದರ ನಿಗದಿ ಮಾಡಬೇಕಾಗತ್ತೆ. ಅದ್ರ ಮೇಲೆ ಏನು ಇಲ್ಲಿ ಖರ್ಚು ವೆಚ್ಚಗಳು, ಮೇಂಟೆನೆನ್ಸ್ ಇದೆಲ್ಲ ಏನಾದ್ರು ಬಂದರೆ ಅದು ನಗರಸಭೆಯಿಂದನೇ ಮಾಡಬೇಕಾಗತ್ತೆ. ಇದು ಸಾರ್ವಜನಿಕರಿಗೆಲ್ರಿಗೂ ಉಪಯೋಗ ಆಗುವಂಥ ವಿಚಾರ. ಅದನ್ನು ಇದು ನಾಳೆ ಕರೆಂಟ್ ಬಿಲ್ಲು ಮತ್ತೊಂದು ಜಾಸ್ತಿ ಆಗಿಬಿಡುತ್ತೆ, ಹಂಗಾಗುತ್ತೆ ಅನ್ನುವಂಥದ್ದು ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಅದರಿಂದ ಅವೆಲ್ಲ ನಿರ್ವಹಣೆ ಮತ್ತೊಂದು ನಿಮ್ಮ ಜೊತೆಗೆ ಏನಿವತ್ತು ತಾವೊಂದು ಹರಿಶ್ಚಂದ್ರ ಘಾಟ್ನ ಒಂದು ಇದು ಮಾಡ್ಕೊಂಡಿದ್ದಾರೆ, ಒಂದು ಅದರ ಜೊತೆಯಲ್ಲಿ ನಗರಸಭೆಯವರು ತಾವು ಇದು ಮಾಡಿಕೊಂಡು ಅದನ್ನು ಮಾಡುವಂಥದ್ದಾಗತ್ತೆ ಅಂತಕ್ಕಂಥದ್ದು. ಏನೀಗ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಅವರು ಹಳಬರು ಎಲ್ಲ ನೆನಪು ಮಾಡ್ತಾ ಇದ್ದಾರೆ.
ನಮ್ಮ ಕ್ರಿಶ್ಚಿಯನ್ ಸಮುದಾಯದವ್ರಿಗೂ ಕೂಡ ಸಿಮೆಟ್ರಿಗೆ 30 ಕುಂಟೆ ಜಮೀನು ಕೊಡಿಸಿದ್ದಾರೆ ನಮ್ಮ ತಂದೆಯವರು ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಅದರಿಂದ ಇವತ್ತು ಎಲ್ಲರಿಗೂ ನಾವು ಈ ರೀತಿಯಾಗಿ ಬಳಕೆ ಮಾಡುವಂಥದ್ದಕ್ಕೆ ಭಾಳ ಹಿಂದಿನಿಂದ, ಯಾಕಂದರೆ ಅವಕಾಶನೂ ಅದೇ ರೀತಿ ಈ ಕ್ಷೇತ್ರದ ಜನ ಕೊಟ್ಟಿದ್ರು. ನಮ್ಮ ತಾತ ಅವರಿಗೆ 3 ಸತಿ ಶಾಸಕರಾಗುವಂಥ ಅವಕಾಶ, 2 ಬಾರಿ ವಿಧಾನ ಪರಿಷತ್ ಸದಸ್ಯರಾಗುವಂಥ ಅವಕಾಶ, ನಮ್ಮ ತಂದೆಯವರು 5 ಬಾರಿ ಶಾಸಕರಾಗುವಂಥ ಅವಕಾಶ, ಈ ರೀತಿ ಕೊಟ್ಟಂಥ ಸಂದರ್ಭದಲ್ಲಿ ಒಂದು ವ್ಯವಸ್ಥಿತವಾಗಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಒಂದು ಪ್ರಯತ್ನನ ನಾವು ಮಾಡಿದ್ದೇವೆ.